ಬಂಧುಗಳೇ, ನಿಮಗೆ ನಾನು ಒಂಬತ್ತು ತಿಂಗಳ ಹಿಂದೆ ಬಿ ಜೆ ಪಿಯಿಂದ ನಿಮ್ಮ ಹತ್ರ ಎಲ್ಲ ಮತ ಕೇಳ್ತಾ ಇದ್ದೆ. ಒಂಬತ್ತು ತಿಂಗಳ ಹಿಂದೆ, ಒಂದು ವರ್ಷ ಹಿಂದೆ ಬಿ ಜೆ ಪಿ ಬಗ್ಗೆ ಕೇಳ್ತಾ ಇದ್ದೆ ಕೇಳ್ತಾ ಇದ್ದೆ ಈಗ ಬದಲಾವಣೆ ಆಗಿದೆ. ನಾನು ಬಿ ಜೆ ಪಿಯವರು ನನಗೆ ನನ್ನಿಂದ ನಮೋ ಪ್ಯಾಲೇಸ್ನಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜನರ ಒಂದು ಸಮಾವೇಶವನ್ನು ಮಾಡಿ, ಅದರ ಮೊದಲು ಚೀಫ್ ಮಿನಿಸ್ಟರ್ ಬಂದಾಗ ಮೂವತ್ತೈದು ಸಾವಿರ ಜನರು ಮಾಡಿ, ಬಹಳಷ್ಟು ಖರ್ಚು ವೆಚ್ಚಗಳನ್ನು ನನ್ನ ಹತ್ರ ಮಾಡಿ, ಲಾಸ್ಟ್ ಮಿನಿಟಿಗೆ ಸೀಟ್ ಇಲ್ಲ ಅಂತ ಹೇಳಿ. ಇದು ನನಗೊಬ್ಬರಿಗಲ್ಲ, ಶ್ರೀನಿವಾಸ ಶೆಟ್ಟರಿಗೂ ಹಾಗೆ, ರಘುಪತಿ ಭಟ್ರಿಗೂ ಹಾಗೆ, I M Jayaram ಶೆಟ್ಟರಿಗೂ ಹಾಗೆ, ಲಾಲಾಜಿ ಮೆಂಡನಿಗೂ ಹಾಗೆ, ಎಲ್ಲರಿಗೂ. ಬಿ ಜೆ ಪಿಯ ಒಂದು ವ್ಯವಸ್ಥೆ ಅಂದರೆ ಸಮರ್ಥರಾಗಿ ಯಾರೂ ನಿಲ್ಲಲಿಕ್ಕೆ ಬಿಡುವುದಿಲ್ಲ. ಸಮರ್ಥತೆಗೆ ಅವರ ವಿರೋಧ ಇದೆ, ಬಿ ಜೆ ಪಿಯವರ ವಿರೋಧ ಇದೆ. ಬಿ ಜೆ ಪಿಯ ನಾಯಕರಿಗೆ ಕೆಳ ನೆಲದಲ್ಲಿ ಕೂತ್ಕೊಳ್ಳುವ ನಾಯಕರಿರಲಿ ಹೊರತು ಎದುರು ಕುರ್ಚಿ ಹಾಕಿ ಕೂತ್ಕೊಳ್ಳುವವರು ಬಿ ಜೆ ಪಿಯಲ್ಲಿ ಆಗುವುದಿಲ್ಲ ಸಾಹೇಬ್ರೆ, ಆಗುವುದಿಲ್ಲ. ಇದು ಬಿ ಜೆ ಪಿ. ಕೆಲವರು ತಲೆಯಲ್ಲಿ ನಾನು ಬಿ ಜೆ ಪಿ ಅಂದ್ರೆ ಶ್ರೇ ಶ್ರೇಷ್ಠತೆ ಅಂತ ಇದೆ. ಬಿ ಜೆ ಪಿ ಯಾವ ಶ್ರೇಷ್ಠತೆಯನ್ನು ಇಲ್ಲ. ಬಿ ಜೆ ಪಿ ಒಂದು ಬುದ್ಧಿವಂತರ ಸಭಾ ಸಭಾ ಅದು. ಸಮಾಜದಲ್ಲಿ ಹಿಂದುಳಿದ ವರ್ಗದವರಿಗೆ ಮೋಸ ಮಾಡುವುದೇ ಬಿ ಜೆ ಪಿಯವರ ಮೂಲ ಉದ್ದೇಶ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ನಾನು ಹೇಳಿದೆ, ನಾನು ಒಂದು ಮಾತನ್ನು ಹೇಳಿಬಿಟ್ಟೆ ನಿಮಗೆ. ನಾನು ನಿಮಗೆ ಕೈ ಮುಗಿದು ಕೇಳ್ತೇನೆ, ನನ್ನ ಪ್ರಾರ್ಥನೆ. ಹದಿನೈದು ವರ್ಷದಿಂದ ಲೋಕಸಭಾ ಸದಸ್ಯರಾಗಿ ರಾಘವೇಂದ್ರ ಅವರು ಇಲ್ಲಿದ್ದಾರೆ. ಈ ಕ್ಷೇತ್ರಕ್ಕೆ ಅವರ ಕೊಡುಗೆ ಏನು? ಏನು ಕೊಡುಗೆ ಏನು ಹೇಳಿ? ನನ್ನ ಕೊಡುಗೆ ಮೂರು ಸಾವಿರದ ಆರುನೂರು ಕೋಟಿ ಅನುದಾನವನ್ನು ಬೈಂದೂರು ಕ್ಷೇತ್ರಕ್ಕೆ ತಂದಿದ್ದೇನೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಅಲ್ಲ, ಆದ ವೇಳೆ ಮೋದಿ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದ ಆದ ಮೇಲೆ ಮೂರು ಸಾವಿರದ ಆರುನೂರು ಕೋಟಿ ಅನುದಾನ ತಂದಿದ್ದೇನೆ. ರಾಘವೇಂದ್ರ ಅವರ ಕೊಡುಗೆ ಏನು? ರಾಘವೇಂದ್ರ ಅವರ ಕೊಡುಗೆ ಚೆಂಬು.
ರಾಘವೇಂದ್ರ ಕೊಡುಗೆ ಚೆಂಬು, ಬಿಜೆಪಿಯವರ ಕೊಡುಗೆ ಚೆಂಬು. ಬಂಧುಗಳೇ, ಈ ಚೆಂಬು ಬೇಕಾ ನಿಮಗೆ? ಖಂಡಿತವಾಗಿ ಪ್ರಾಮಾಣಿಕವಾಗಿ ಜನಸಾಮಾನ್ಯರ ನೋವನ್ನು ಅರ್ಥ ಮಾಡಿಕೊಂಡಿರುವ ಶ್ರೀಮಾನ್ ಬಂಗಾರಪ್ಪನ ಸುಪುತ್ರಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಮತ ಹಾಕಬೇಕಾ? ಇದೆರಡನ್ನು ನೀವು ವಿಮರ್ಶೆ ಮಾಡತಕ್ಕದ್ದಾಗಿರುತ್ತೆ. ಬಿಜೆಪಿಗೆ ಹಾಕಿದ್ರೆ ಈ ಚೆಂಬು ನಿಮಗೆ ಸಿಗುತ್ತೆ. ಖಾಲಿ ಚೆಂಬು, ಒಳಗೇನಿಲ್ಲ. ಕೇಳಿದ್ರೆ ಸಾವಿರ ಕೋಟಿ ಹೇಳ್ತಾರೆ, ಒಳಗೆ ಅಷ್ಟು ಕೊಡ್ತೇನೆ ಇಷ್ಟು ಕೊಡ್ತೇನೆ ಏನೇನೋ ಹೇಳ್ತಾರೆ, ಆಶ್ವಾಸನೆ ಕೊಡ್ತಾರೆ. ಆಶ್ವಾಸನೆ ಕೊಟ್ಟರೆ ಕೊಡುವಂತ ವ್ಯಕ್ತಿತ್ವ ಇಲ್ಲ. ಚೆಂಬು ಹಿಡ್ಕೊಳ್ಳಿ, ಚೆಂಬು ಕೆಳಗೆ ಹಿಡ್ಕೊಳ್ಳಿ, ಚೆಂಬು ಭಾರತದಿಂದ ಕೊಡಿ. ಈ ಚೆಂಬು ಇದು ಬಿಜೆಪಿಯ ಚೆಂಬು. ಯಾಕೆ ಎಲ್ಲ ಹೇಳಿದೆ ಅಂದ್ರೆ, ನಮ್ಮ ರಾಜ್ಯ ಕಂಡ ಮೂರು ಮುಖ್ಯಮಂತ್ರಿಗಳಲ್ಲಿ ದೇವರಾಜ ಅರಸರು ಉಳುವನಿಗೆ ಭೂಮಿ ಅಂತ ಹೇಳಿ ಇಂದಿರಾ ಗಾಂಧಿ ಕಾನೂನನ್ನು ಕಾರ್ಯರೂಪಕ್ಕೆ ತಂದರು. ಇದು ಕಾಂಗ್ರೆಸ್ ಪಕ್ಷ, ಇದು ಕಾಂಗ್ರೆಸ್ ಪಕ್ಷ. ಆಮೇಲೆ ಎಸ್ ಬಂಗಾರಪ್ಪನವರು ಹತ್ತು ಎಚ್ ಪಿ ಮೋಟರ್ವರೆಗೆ ರೈತಾಪಿ ಜನರ ಬಗ್ಗೆ ನೋವಿರುವಂಥವ್ರವರು ಫ್ರೀ ಕರೆಂಟ್ ಕೊಟ್ಟರು, ಅಕ್ರಮ ಸಕ್ರಮ ಕೊಟ್ಟರು, ಕ್ರಪಾಂಕ್ ಗ್ರಾಮೀಣ ಕ್ರಮಾಂಕವನ್ನು ಕೊಟ್ಟರು, ಆ ಆರಾಧನೆ ಕೊಟ್ಟರು. ಇದು ಮೂವತ್ತೊಂದು ವರ್ಷದ ಹಿಂದೆ ಬಂಗಾರಪ್ಪನು ಕೊಟ್ಟಿದ್ದಂಥ ದೂರದೃಷ್ಟಿಯ ನಮ್ಮ ನಾಯಕ, ದೂರದೃಷ್ಟಿ. ಅದರ ಮೇಲೆ ಬಂದ ಯಾವ ಸರ್ಕಾರವೂ ಇದನ್ನು ತೆಗಿಲಿಕ್ಕೆ ಆಗಲಿಲ್ಲ. ಬಂಗಾರಪ್ಪನವರ ದೂರದೃಷ್ಟಿ ಸಮಾಜದ ಕಟ್ಟ ಕಡೆಯ ಜನರ ಏಳಿಗೆಗೋಸ್ಕರ ಅವರ ಹೋರಾಟ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಇದು ಬಂಗಾರಪ್ಪನವರ ಸೇವೆ ಈ ಕರ್ನಾಟಕಕ್ಕೆ. ಅವರ ಋಣದಲ್ಲಿ ನಾವಿದ್ದೇವೆ. ಹಾಗೆ ಇನ್ನೋರ್ವರು ಮಹಾನ್ ನಾಯಕ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಆಡಿದಂತೆ ನಡೆಯುವ ಮ- ಒಳ್ಳೆಯ ಮುಖ್ಯಮಂತ್ರಿ, ಬಡವರ ಬಗ್ಗೆ ಚಿಂತನೆ ಇರುವಂತಹ ಮುಖ್ಯಮಂತ್ರಿ. ಈಗಾಗಲೇ ಇಂಥ ಕೊಡ್ತೇನೆ ಅಂತ ಹೇಳಿದ್ದಾರೆ. ಪ್ರತಿ ಮಹಿಳೆಯರಿಗೂ ಎರಡು ಸಾವಿರವನ್ನು ಅವರ ಅಕೌಂಟಿಗೆ ಹಾಕಿದ್ದಾರೆ. ನೀವು ಓಲ್ಡ್ ಏಜ್ ಪೆನ್ಷನ್ ಆದರೂ ಅಲ್ಲಿ ಇಲ್ಲೆಲ್ಲ ಹೋಗಿ ಬರಬೇಕಾಗುತ್ತೆ. ಇದೇನಿಲ್ಲ, ಟಪ್ಪ ಎರಡು ಎರಡು ಸಾವಿರ. ಎಲೆಕ್ಟ್ರಿಸಿಟಿ ಮನೆಯಲ್ಲಿ ಮೊದಲು ಲೈಟ್ಸ್ ಇಲ್ದಿದ್ರೆ ಮಗು ಹತ್ರ ಲೈಟ್ ಆಫ್ ಮಾಡಂತಾರೆ ತಾಯಿ. ಅವ ಆಫ್ ಮಾಡಿದ್ರೆ ಬಂದು ಮಾಡ್ತಾರೆ. ಆಮೇಲೆ ತಿಂಗಳ ಎಂಡಿಗೆ ಬಿಲ್ ಕಟ್ಟಿದ್ರೆ ಕಟ್ಟಾಗ್ತಿತ್ತು. ಇದು ಯಾವ ಪ್ರಾಬ್ಲಮ್ ಇಲ್ಲ.
ಬೆಳ food grain, fifty percent food grain, fifty percent cash ನಿಮ್ಮ ಅಕೌಂಟಿಗೆ ಬಂದು ಬೀಳುತ್ತೆ. ಬಸ್ಸಿನಲ್ಲಿ ನೀವು ಶೃಂಗೇರಿಗೂ ಹೋಗ್ಬೋದು, ಶಿರ್ಸಿಗೂ ಹೋಗ್ಬೋದು, ಎಲ್ಲಿ ಬೇಕಾದರೂ ಹೋಗ್ಬೋದು. ಇದೆಲ್ಲ ಸಿದ್ದರಾಮಯ್ಯನವರ ದೂರದೃಷ್ಟಿಯ ಸೇವೆ. ಶೀಘ್ರದಲ್ಲಿ ಸಿಕ್ಕುವಂತ. ಇನ್ನು ಹೇಳ್ಬೋದು, ಮೋದಿಯವರು ಬಂದ ಮೇಲೆ ದೇಶ ಅಭಿವೃದ್ಧಿ ಆಗಿದೆ. ದೇಶ ಅಭಿವೃದ್ಧಿ ಆಗಿದ್ದು ನಮ್ಮ ಮಾಜಿ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣನವರು ಈ ಕರ್ನಾಟಕ ರಾಜ್ಯವನ್ನು ಇಂಟರ್ನ್ಯಾಷನಲ್ ಲೆವೆಲ್ಗೆ ತಂದವರು ಎಸ್ ಎಂ ಕೃಷ್ಣ ಅವರು. ಅವರು ಕಾಂಗ್ರೆಸ್ನಲ್ಲಿದ್ದಾಗ ಮಾಡಿದ್ರು, ಕಾಂಗ್ರೆಸ್ನಲ್ಲಿದ್ದಾಗ ಮಾಡಿದ್ರು. ಇದೆಲ್ಲವನ್ನು ಬಿ ಬಿಜೆಪಿಯವರಿಗೆ ಹೇಳಲಿಕ್ಕೆ ಮೇನ್ ಕೆಲಸ ಇಲ್ಲ. ಅಚ್ಚ ದಿನ ಅಂತಾರೆ. ಒಂದು ಕೆ ಜಿ ಚಿನ್ನಕ್ಕೆ ನಾವು ಕೆ ಜಿ ಲೆಕ್ಕಲೆ ಮಾತಾಡೋದು, ಈ ಇದಿಲ್ಲ, ಯಾವುದಿಲ್ಲ, ಗ್ರಾಮೆಲ್ಲ ಇಲ್ಲ, ಇದು ಯಾಕೆ ಅಂತ ಹೇಳ್ತೇನೆ. ಒಂದು ಕೆ ಜಿ ಚಿನ್ನಕ್ಕೆ ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಒಂದು ಎಂಬತ್ತು ಕೆ ಜಿ ಚಿನ್ನ ಪರ್ಚೇಸ್ ಮಾಡಿದೆ. ಒಂದು ಕೆ ಜಿಗೆ ನಾಲ್ಕು ಸಾವಿರ. ಹಾ? ಸ್ವಂತ ಸ್ವಂತಕ್ಕಲ್ಲ, ಕೊಲ್ಲೂರು ದೇವಸ್ಥಾನದ ರಥಕ್ಕೆ. ನಾವು ಸ್ವಂತಕ್ಕಂತ ಎಣಿಸ್ಬೇಡಿ. ಎಂಬತ್ತು ಕೆ ಜಿಯನ್ನು ಜಿ ಆರ್ ಟಿ ಮೆಡ್ರಾಸ್ನಲ್ಲಿ ತಗೊಂಡೆ. ಒಂದು ಕೆ ಜಿಗೆ ನಾಲ್ಕು ಲಕ್ಷ. ಈಗ ಒಂದು ಕೆ ಜಿಗೆ ಎಪ್ಪತ್ನಾಲ್ಕು ಲಕ್ಷ. ನೀವು ಹೇಗೆ ಚಿನ್ನದಲ್ಲಿ ಮಕ್ಕಳಿಗೆ ಮದುವೆ ಮಾಡಿಸ್ತೀರಿ? ಚಿನ್ನ ಹಾಕೋದಿಲ್ವಾ? ಬೆಳ್ಳಿ ಹಾಕ್ಲಿಕ್ಕೂ ಪೂರೈಸುವುದಿಲ್ಲ. ಹತ್ತು ವರ್ಷದ ಬದಲಾವಣೆ. ಇದು ನ್ಯಾಷನಲ್ ಲೆವೆಲ್ ವ್ಯವಸ್ಥೆ, ದೇಶದ ವ್ಯವಸ್ಥೆ. ಏನಾದರೂ ತೊಗರಿಬೇಳೆ ಮೆಣಸಿನ್ಕಾಯಿ ಅಂತಿದ್ರೆ ಸ್ಟೇಟ್ ಲೆವೆಲ್ ಹೇಳ್ಬೋದು. ಇದು ಸೆಂಟ್ರಲ್ ಗೌರ್ಮೆಂಟ್ ಲೆವೆಲ್. ಇದು ಯಾವುದು ಚಿನ್ನ ಏನ್ರಿ? ಪೆಟ್ರೋಲ್ ಎಂಬತ್ತೆರಡು ರೂಪಾಯಿ, ಅರವತ್ತೆರಡು ರೂಪಾಯಿ ಇತ್ತು. ಇವತ್ತು ಪೆಟ್ರೋಲ್ ನೂರೈದು ರೂಪಾಯಿ ಆಯ್ತು. ಇದು ಯಾವ ಲೆವೆಲ್? ಅಚ್ಚ ದಿನ ಆಗ್ತದ? ಆಗ್ತದ ಹೇಳಿ? ಹೇಗಾಗುತ್ತೆ? ಇನ್ನೂ ಎಷ್ಟೋ ಇದೆ ನನಗೆ. ಇಡೀ ಗ್ಯಾರಂಟಿಯನ್ನು ಎಲ್ಲರಿಗೂ ಕೊಟ್ಟರೆ ಐವತ್ತೇಳು ದಶ ಐವತ್ತೇಳು ಲಕ್ಷ ಕೋಟಿ ಇಡೀ ಕರ್ನಾಟಕದ ಜನರಿಗೆ ಕೊಟ್ಟರಾಗುತ್ತೆ. ಐವತ್ತೆಂಟು ಸಾವಿರ ಕೋಟಿ ಆಗುತ್ತೆ ಎಲ್ಲರಿಗೂ ಒಟ್ಟು ಕೊಟ್ರೆ. ಮೊನ್ನೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಇಪ್ಪತ್ತ ಏಳು ಜನರಿಗೆ ಹನ್ನೊಂದು ಲಕ್ಷ ಕೋಟಿಯನ್ನು ಮನ್ನಾ ಮಾಡಿಬಿಟ್ರು. ಈಗ ಸರ್ಕಾರ, ಕೇಂದ್ರ ಸರ್ಕಾರ ದಿವಾಳಿ ಆಗೋದಿಲ್ವಾ? ಅದು ಇಪ್ಪತ್ತೇಳು ಜನರಿಗೆ ಮಾತ್ರ. ಇದು ಎಷ್ಟು ಜನ? ಇದು ಜನರಿಗೆ ಅರ್ಥ ಮಾಡಿ ಹೇಳುವಂತ ಕೆಲಸ ನಿಮ್ಮಿಂದ ಆಗಬೇಕು. ಡೀಸೆಲ್ ಹೇಳಿದೆ, ಚಿನ್ನ ಹೇಳಿದೆ, ನಾನೂರು ರೂಪಾಯಿ ಗ್ಯಾಸ್ ಈಗ ಎಷ್ಟು?
ಮೊನ್ನೆ ಎಲೆಕ್ಷನ್ ಬಂದ ಒಂದು ನೂರು ರೂಪಾಯಿ ಕಮ್ಮಿ ಮಾಡಿದ್ದಾನೆ, ನೂರು ರೂಪಾಯಿ ಕಡಿಮೆ ಮಾಡಿದ್ದಾನೆ. ಇದೆಲ್ಲ ಜನರನ್ನು ಬ್ಲಫ್ ಮಾಡುವಂಥ ವ್ಯವಸ್ಥೆ, ಇದೆಲ್ಲ ಜನರಿಗೆ ಸುಳ್ಳು ಆಶ್ವಾಸನೆ ಕೊಡುವಂಥ ವ್ಯವಸ್ಥೆ, ಜನರನ್ನು ತಪ್ಪು ದಾರಿಗೆ ಎಳೆಸುವಂಥ ವ್ಯವಸ್ಥೆ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಪ್ರಾಮಾಣಿಕವಾದ ಎಲ್ಲ ಟಿವಿ ಪೂರ ಬುಕ್ ಮಾಡಿಬಿಟ್ಟಿದ್ದಾರೆ, ಎಲ್ಲ ಟಿವಿಯಲ್ಲಿ ಅವ್ರದ್ದೇ ವಿಷಯ, ಬೇರೆ ಏನಿಲ್ಲ. ನಾನು ನಿಮಗೆ ನಾನು ಹೇಳ್ತೇನೆ, ನಾನು ದೂರದೃಷ್ಟಿಯ ನಮ್ಮ ನಾಯಕರು ಬೇಕೋ, ಕ್ಷಣಿಕ ಸಂತೋಷ ಪಡಿಸುವಂತ ನಾಯಕರು ಬೇಕಾ? ನೀವು ಅರ್ಥ ಮಾಡಿ ಹೇಳಬೇಕು. ಸಮಾಜದಲ್ಲಿ ಇತ್ತೀಚೆಗೆ ದಿನಗಳಲ್ಲಿ ಕೀಳರಿಮೆ ಇದೆ. ಬಿಜೆಪಿ ಅಂದ್ರೆ ದೊಡ್ಡ ವಿಷಯ ಅಂತ, ದೊಡ್ಡ ವಿಷಯ ಬಿಜೆಪಿ ಅಂದ್ರೆ ದೊಡ್ಡ ವಿಷಯ, ಬಿಜೆಪಿ ಬಿಜೆಪಿ ಅಂತ ಹೇಳುವುದಂದ್ರೆ ದೊಡ್ಡ ಸಂಗತಿ ಅದು. ಆ ಬಿಜೆಪಿ ದೊಡ್ಡ ವಿಷಯ. ಆ ಕೀಳರಿಮೆ ಬಿಟ್ಟುಬಿಡಿ, ಸಾಮಾನ್ಯರಿಗೆ ನಿಮ್ಮಿಂದ ಏನು ಉಪಕಾರ ಆಗ್ತದೆ ಅಂತ ನೋಡಿ.